ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಕುಕ್ ಲೈಕ್ ಸುಜಾದಲ್ಲಿ ಒಂದು ಸ್ಪೆಷಲ್ ಆದ ರೆಸಿಪಿ ಏನಪ್ಪ ಅಂದರೆ ತೋರಿಸ್ತೇನೆ ನೋಡಿ. ಹಾರ್ಟ್ ಅಲ್ವಾ? Yes, healthy heart, special heart. ಯಾವುದರಿಂದ ಮಾಡಿದ್ದು ಗೊತ್ತಾ? ಕ್ಯಾರೆಟಿಂದ. ಸೊ ಕ್ಯಾರೆಟ್ ಉಪಯೋಗಿಸಿ ಕ್ಯಾರೆಟ್ ಪುಡ್ಡಿಂಗ್ ಮಾಡಿದ್ದೇನೆ ನಾನು. ಅದನ್ನು ಹಾರ್ಟ್ ಶೇಪಲ್ಲಿ ಮಾಡಿದ್ದೇನೆ. ಹಾಗೆ ಸ್ಪೆಷಲ್ಲಾಗಿ ಕ್ಯಾರೆಟ್ ಪುಡ್ಡಿಂಗನ್ನು ಯಾಕೆ ಮಾಡಿದೆ ಅಂತ ಹೇಳಿದರೆ, ನಿಮಗೆಲ್ಲ ತುಂಬಾ thanks ಹೇಳೋದಕ್ಕೆ. ಹಾರ್ಟ್ ಅಂದರೆ ಮನಸ್ಸಿಗೆ ಒಂದು ಲಿಂಕ್ ಅಲ್ವಾ, ಇಮೋಷನ್ಸಿಗೆ, ಭಾವನೆಗಳಿಗೆ ಲಿಂಕ್ ಮಾಡ್ತಾರೆ ಯಾವಾಗಲೂ ಅಲ್ವಾ. ಹಾಗೆ ನಾನು ನನ್ನ ಪ್ರೀತಿಯನ್ನು ಇವತ್ತು ಕ್ಯಾರೆಟ್ ಪುಡ್ಡಿಂಗನ್ನು ಹಾರ್ಟ್ ಶೇಪಲ್ಲಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆ ನಿಮಗೆಲ್ಲರಿಗೂ thanks ಹೇಳೋಕ್ಕಿದೆ. ಯಾಕಪ್ಪ ಅಂದರೆ ನನ್ನ channel cook like Suja 1K subscribers already ಆಗಿದೆ. ಹಾಗೆ ಇದೆಲ್ಲವೂ ಆಗಿದ್ದು ನಿಮ್ಮೆಲ್ಲರ ಸಪೋರ್ಟಿಂದ. ಹಾಗಾಗಿ ನನ್ನ ಇಡೀ ಯೂಟ್ಯೂಬ್ ಫ್ಯಾಮಿಲಿಗೆ, ನನ್ನ ಸಬ್ಸ್ಕ್ರೈಬರ್ಸಿಗೆ, ವ್ಯೂವರ್ಸಿಗೆ, ನನ್ನೆಲ್ಲ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ಆದರೆ ಒಂದು ಬೇಸರದ ಸಂಗತಿ ಅಂದರೆ ಇಷ್ಟೆಲ್ಲ ಒಳ್ಳೊಳ್ಳೆ ರೆಸಿಪೀಸ್ ಹಾಕಿ ಕೂಡ ನನ್ನ ಚಾನಲ್ಗೆ ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಹಾಗೆ ನನ್ನ ವಾಚ್ ಟೈಮ್ ಕಂಪ್ಲೀಟ್ ಆಗಿಲ್ಲ, ಚಾನಲ್ ಮಾನಿಟೈಸ್ ಆಗಿಲ್ಲ. ಅದಕ್ಕೋಸ್ಕರ ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿದ್ದರೆ ನನಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ಬೋದು, ವ್ಯೂವರ್ಸ್ ಜಾಸ್ತಿ ಆಗ್ಬೋದು, ಹಾಗೆ ವಾಚ್ ಟೈಮ್ ಕೂಡ ಕಂಪ್ಲೀಟ್ ಮಾಡ್ಬೋದು ಅನ್ನೋ ನಿರೀಕ್ಷೆ ಇದೆ. ಹಾಗೆ ತಮ್ಮೆಲ್ಲರ ಆಶೀರ್ವಾದ, ಸಪೋರ್ಟು, ವಿಶಸ್ ನನ್ನೊಟ್ಟಿಗಿರಲಿ ಅಂತ ಕೇಳ್ಕೊಳ್ತಾ ಕ್ಯಾರೆಟ್ ಪುಡ್ಡಿಂಗನ್ನು ಈ ರೀತಿಯಾಗಿ ಸ್ಪೆಷಲ್ಲಾಗಿ ಹೇಗೆ ಮಾಡೋದಂತ ತೋರಿಸಿಕೊಡ್ತೇನೆ, ಓಕೆನಾ?
ಸೊ ಈ 5 ಕ್ಯಾರೆಟನ್ನು ತಗೊಂಡಿದ್ದೇನೆ. 5 ಕ್ಯಾರೆಟಲ್ಲಿ 5 ರೆಸಿಪೀಸನ್ನು ಮಾಡಿ ತೋರಿಸ್ತೇನೆ, ಓಕೆನಾ? ಮೊದಲೇ ರೆಸಿಪಿಯಲ್ಲಿ ಒಂದು ಕ್ಯಾರೆಟನ್ನು ತಗೊಂಡಿದ್ದೇನೆ. ಅದರ ಸಿಪ್ಪೆಯನ್ನು ತೆಗಿಲೇಬೇಕಲ್ವ, ಸಿಪ್ಪೆಯನ್ನು ತೆಗೆದು ಹೋಳುಗಳನ್ನಾಗಿ ಮಾಡ್ಕೋಬೇಕು. ಈ ರೀತಿಯಲ್ಲಿ ಹೋಳುಗಳನ್ನಾಗಿ ಮಾಡ್ಕೊಂಡಿದ್ದೇನೆ ನೋಡಿ. ಇನ್ನು ಒಂದು ಸಣ್ಣ ಕಟೋರಿ ಒಳಗೆ ಕಾರ್ನ್ಫ್ಲೋರ್ ಇರುತ್ತಲ್ಲ, ಅದನ್ನು ಸ್ವಲ್ಪ ನೀರಲ್ಲಿ ಹಾಕಿ ಕಲಿಸ್ಕೋಬೇಕು. 6 ಸ್ಪೂನ್ ಹಾಕಿದ್ದೇನೆ ಕಾರ್ನ್ಫ್ಲೋರ. ಒಂದು ಕಡೆ ಹೀಗೆ ಮಿಕ್ಸ್ ಮಾಡಿ ಇಟ್ಕೊಳ್ಳಿ ನೀರು ಮತ್ತು ಅದನ್ನು.
ಹೀಗೆ ಹೋಳುಗಳನ್ನಾಗಿ ಮಾಡ್ಕೊಂಡಿದ್ದೇವಲ್ಲ, ಅದನ್ನು ಚೆನ್ನಾಗಿ ತೊಳ್ಕೊಂಡು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. ಸ್ವಲ್ಪ ನೀರನ್ನು ಹಾಕಿ ಮೀಡಿಯಮ್ ಸೈಜಲ್ಲಿ ಹೆಚ್ಕೊಂಡ್ರೆ ಸಾಕಾಗತ್ತೆ, ಹೇಗಂದ್ರೂ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬೋದಲ್ವ. ಈಗ ಅದನ್ನು ಗಾಳಿಸ್ಕೋಬೇಕು, ಸೋಸ್ಕೋಬೇಕು. ಯಾಕಂದರೆ ನಮಗೆ ಜ್ಯೂಸ್ ಬೇಕಾಗಿರೋದು, ಯಾಕಂದರೆ ಪುಡ್ಡಿಂಗ್ ಮಾಡಲಿಕ್ಕೆ ಜ್ಯೂಸೇ ಬೇಕಾಗಿರೋದು, ನೈಸ್ ಬರಬೇಕಲ್ವ, ಹಾಗೆ ಸಾಫ್ಟಾಗಿ. ಅದಕ್ಕೋಸ್ಕರ ಹೀಗೆ ಗಾಳಿಸ್ಬೇಕು ನೋಡಿ, ಜ್ಯೂಸು ಬರ್ತಿದೆ ಅಲ್ವಾ. ಇದನ್ನು ಎಕ್ಸ್ಟ್ರಾ ಇದ್ದದನ್ನು ತೆಗೆದಿಟ್ಕೊಬಿಡಿ, ಪುನಃ ಬೇರೆ ರೆಸಿಪಿ ಮಾಡಿ ತೋರಿಸ್ತೇವೆ. ಈಗ ಈ ಜ್ಯೂಸನ್ನು ತೆಗೆದಿಟ್ಕೊಂಡಿದ್ದೇವಲ್ಲ, ಅದೊಂದೆರಡು ಕಪ್ ಆಗುತ್ತೆ ಮೆಷರ್ಮೆಂಟ್ ಲೆಕ್ಕ ನೋಡಿದರೆ. ಅದನ್ನು ಒಂದು ಬಾಣಲೆಗೆ ಹಾಕ್ಬಿಡಬೇಕು. ಹಾಕ್ತಾ ಇದ್ದೇವೆ ನೋಡಿ. ನಾವು 2 ಕಪ್ ಜ್ಯೂಸಿಗೆ 1 ಕಪ್ ಸಕ್ಕರೆ ಹಾಕಿದ್ದೇವೆ, ಯಾಕಂದರೆ ಸಿಹಿಗೆ ಬೇಕೇ ಬೇಕಲ್ವ. ಯಾಕಂದರೆ ಕಾರ್ನ್ಫ್ಲೋರಿನ ಒಂದು ಮಿಶ್ರಣವನ್ನು ಮಾಡ್ಕೊಂಡಿದ್ದೇವಲ್ಲ ರೆಡಿ, ಅದು ಕೂಡ ಹಾಕುವಾಗ ಸಕ್ಕರೆ ಜಾಸ್ತಿ ತೊಗೊಳುತ್ತೆ. ಅದಕ್ಕೋಸ್ಕರ ಮೆಜರ್ಮೆಂಟ್ ಬರೆದು ಬಿಡ್ತೇನೆ ಡಿಸ್ಕ್ರಿಪ್ಷನಲ್ಲಿ, ನೋಡ್ಕೊಳ್ಳಿ. ಸಕ್ಕರೆ ಹಾಕಿದ ಮೇಲಂತೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಫ್ಲೇಮನ್ನು ಸ್ವಲ್ಪ ಹೈ ಇಟ್ಕೊಂಡಿರಿ ಸ್ವಲ್ಪ ಹೊತ್ತು. ನಂತರ ಈಗ ಕಾರ್ನ್ಫ್ಲೋರನ್ನು ನೀರು ಹಾಕಿ ನಾವು ಮಿಕ್ಸ್ ಮಾಡಿದ್ದೇವಲ್ಲ, ಅದನ್ನು ಹಾಕಬೇಕು. ಇದನ್ನು ಹಾಕಿದ ಮೇಲೆ ಮಾತ್ರ ನಾವು ಫ್ಲೇಮನ್ನು ಲೋ ಮಾಡ್ಕೊಬಿಡಬೇಕು, ಹೈ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಬೇಗ ಬೇಗ ದಪ್ಪ ಆಗಿ ಬಿಡುತ್ತೆ ಕಾರ್ನ್ಫ್ಲೋರಿಂದ, ಅದು ಸ್ಟಾರ್ಚ್ ಅಲ್ವಾ, ಅದಕ್ಕೋಸ್ಕರ. ಹಾಗೆ ನೋಡಿ ಈಗ ದಪ್ಪ ಆಗ್ತಾ ಬಂದಿದೆ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಮಗ್ಚ್ತಾ ಇರಿ ಕಂಟಿನ್ಯೂಯಸ್ ಆಗಿ. ಈಗ 1 ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೇವೆ. ತುಪ್ಪವನ್ನು ಹಾಕಲೇಬೇಕು ಇದಕ್ಕೆ. ಹಾಗೆ ಅದೆಲ್ಲ ಚೆನ್ನಾಗಿ ಮಿಕ್ಸಾಗಿ ಜಲ್ಲಿ ಥರ ಆಗುತ್ತೆ ನೋಡಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಟೇಸ್ಟ್ ಆಗುತ್ತೆ. ಯಾಕಂದರೆ ಕ್ಯಾರೆಟ್ ಜ್ಯೂಸಿಂದ ಮಾಡಿದ್ದಲ್ವ, ಹಾಗಾಗಿ ಸಾಫ್ಟಾಗಿ ಬರುತ್ತೆ ಇದು. ಇನ್ನು ಸ್ವಲ್ಪ ಏಲಕ್ಕಿ ಪೌಡರನ್ನು ಕೂಡ ಹಾಕಬೇಕು. ಸ್ವೀಟಿಗೆ ಸರ್ವೇ ಸಾಮಾನ್ಯ ಹಾಕ್ತಾರಲ್ವ, ಪರಿಮಳ ಬರುತ್ತೆ. ಈಗ ಇನ್ನೊಂದು 2-3 ನಿಮಿಷ ಚೆನ್ನಾಗಿ ಕುದಿಸಿಬಿಡಿ. ಈಗ ಇದನ್ನು ಯಾವ್ದಾದ್ರು ಒಂದು ಬಾಕ್ಸಿಗೆ ಅಥವಾ ಟಿನ್ನಿಗೆ ಟ್ರಾನ್ಸ್ಫರ್ ಮಾಡಬೇಕು. ನಾನು ಒಂದು ಟಿನ್ನಿಗೆ, ಕೇಕ್ ಟಿನ್ನಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಹಾರ್ಟ್ ಶೇಪಿನ ಟಿನ್ನನ್ನು ತೊಗೊಂಡಿದ್ದೇನೆ, ಹಾರ್ಟ್ ಥರ ಮಾಡಬೇಕಲ್ಲ ಅದಕ್ಕೋಸ್ಕರ. ಈಗ ಒಂದು ತುಪ್ಪದಿಂದ ಅದನ್ನು ಸ್ವಲ್ಪ ಗ್ರೀಸ್ ಮಾಡಿ ಬಿಡಬೇಕು. ಅದರ ನಂತರ ಈ ಮಿಶ್ರಣವನ್ನು ಅದಕ್ಕೆ ಹಾಕಿಬಿಟ್ರೆ ಆಯಿತು. 1 ಗಂಟೆ ಹಾಗೇ ಇಟ್ಟರೂ ತಣ್ಣಗಾಗತ್ತೆ, ಇಲ್ಲಾಂದರೆ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿಟ್ಟರೂ ಕೂಡ ಚೆನ್ನಾಗಿ ತಣ್ಣಗಾಗತ್ತೆ. ಎಲ್ಲ ಮಿಶ್ರಣ ಹಾಕಿದ ಮೇಲೆ ಒಂದು ಸಲ ಟ್ಯಾಪ್ ಮಾಡಿ ಬಿಡಿ ಟಿನ್ನನ್ನು, ಯಾಕಂದರೆ ಸಮ ಪ್ರಮಾಣದಲ್ಲಿ ಎಲ್ಲ ಸ್ಪ್ರೆಡ್ ಆಗಬೇಕಲ್ವ, ಅದಕ್ಕೋಸ್ಕರ ಒಂದು ಲೆವೆಲ್ ಬರಬೇಕಲ್ಲ ಎಲ್ಲನೂ ಕೂಡ. ಹಾಗೆ ನಾನು 1 ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಈ ರೀತಿಯಾಗಿದೆ ನೋಡಿ, ಗಟ್ಟಿಯಾಗಿದೆ. ಈಗ ಸೈಡೆಲ್ಲ ಹೀಗೆ ಒಂದು ಚಾಕುದಲ್ಲಿ ತೆಗೆದುಬಿಡಿ. ಈಗ ಒಂದು ಪ್ಲೇಟಿಗೆ ಮಗಚಿ ಹಾಕಿಬಿಡಿ ನೋಡಿ ಹೇಗೆ ಅಂತ.
ಈಗ ನಮ್ಮ ಕ್ಯಾರೆಟ್ ಪುಡ್ಡಿಂಗ್ ಫೈನಲ್ಲಾಗಿ ಪರ್ಫೆಕ್ಟಾಗಿ ಹಾರ್ಟ್ ಶೇಪಲ್ಲಿ ಸಖತ್ತಾಗಿ ರೆಡಿಯಾಗಿದೆ ನೋಡಿದ್ರಾ? ಹಾರ್ಟ್ ರೆಡಿ ಆಯಿತು ನೋಡಿದ್ರಾ? ಎಷ್ಟು ಚೆನ್ನಾಗಾಗತ್ತೆ, ಎಷ್ಟು ಸಾಫ್ಟ್ ಇದೆ. ಎಡ್ಜಲ್ಲಿ ತೋರಿಸ್ತೇನೆ ನೋಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಲ್ವಾ? ತುಂಬಾ ಚೆನ್ನಾಗಾಗುತ್ತೆ. ಒಮ್ಮೆ ಮಾಡ್ಕೊಂಡು ತಿನ್ನಿ ನೋಡಿ ಹೇಗಿದೆ ಅಲ್ವಾ? ನೋಡಿದ್ರಲ್ವಾ ಕ್ಯಾರೆಟ್ ಪುಡ್ಡಿಂಗ್ ರೆಸಿಪಿ ಎಷ್ಟು ಈಸಿಯಾಗಿದೆ, ಎಷ್ಟು ಆರಾಮಾಗಿ ಮಾಡ್ಬೋದಂತ. ನೀವು ಕೂಡ ಮನೆಯಲ್ಲಿ ಇದೇ ರೀತಿ ಮಾಡಿ ನಿಮ್ಮ ಪ್ರೀತಿ ಪಾತ್ರರಿಗೆ ಈ ರೀತಿಯಲ್ಲಿ ಮಾಡಿಕೊಡಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಕೇಕೆಲ್ಲ ಇದೇ ರೀತಿ ಮಾಡ್ತಾರಲ್ವ, ಹಾಗೆ ಕ್ಯಾರೆಟ್ ಪುಡ್ಡಿಂಗನ್ನು ಕೂಡ ಇದೇ ರೀತಿ ಮಾಡೋಕ್ಕೆ ಟ್ರೈ ಮಾಡಿದ್ದೇನೆ, ಸಕ್ಸಸ್ಫುಲ್ಲಾಗಿದೆ. ನೀವು ಕೂಡ ನಾ ಹೇಳಿದ ಅಳತೆ ಪ್ರಕಾರವೇ ಮಾಡಿ, ಚೆನ್ನಾಗಿ ಬರುತ್ತೆ. ಇನ್ನು ಇದನ್ನು ಈಗ ನಾವು ತಿನ್ನಬೇಕಲ್ವ, ಕಟ್ ಮಾಡಲೇಬೇಕಲ್ವ, ಫುಡ್ ಐಟಮ್ ಅಲ್ವಾ, ಹಾಗೆ ಕಟ್ ಮಾಡೋಣ. ನೀವು ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೊಳ್ಳಿ. ಚಿಕ್ಕ ಹಾಗೆ ತುಂಬಾ ಟೇಸ್ಟಿಯಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ ರೆಸಿಪಿಯನ್ನು ತಪ್ಪದೇ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಹಾಗೆ ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಖಂಡಿತ ಮಾಡ್ಕೊಳ್ಳಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ನಿಮಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.